ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 67ರ PROMO. ಸನ್ನಿಧಿ ಎಸೆದ ಅವಳ ಪರ್ಸನ್ನು ಕ್ಯಾಚ್ ಮಾಡಿದ ವೇದಾಂತ್ ನಸುನಗುತ್ತಾ ಹೇಳಿದ, ನಿನ್ನ ಪರ್ಸ್ ಈಗ ನನ್ನ ಕೈ ಸೇರಿಯಾಯಿತು. ಇನ್ನು ಇದು ನಿಂಗೆ ಸಿಗಲ್ಲ. ನನ್ನ ಪರ್ಸ್ನಲ್ಲಿರುವ ಆಸ್ತಿ ಅಷ್ಟರಲ್ಲೇ ಇದೆ, ನೀನೇ ಇಟ್ಕೋ. ಅಬ್ಬಬ್ಬಾ ಅಂದರೆ 500 ರೂಪಾಯಿ ಕೂಡ ಇಲ್ಲ ಅದರೊಳಗೆ ಎಂದವಳು ತಕ್ಷಣವೇ ಕಾರ್ಯಪ್ರವೃತ್ತಳಾಗಿ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇರಿಸಿದ್ದ ಅವನ ಪರ್ಸ್ ತೆಗೆದುಕೊಂಡಿದ್ದಳು ಸನ್ನಿಧಿ. ನಿಂಗೆ ಕೂಡ ಇದು ಸಿಗಲ್ಲ. ಅದರಲ್ಲಿ ಇರೋದಕ್ಕಿಂತ 100 ಪಟ್ಟು ಆಸ್ತಿ ಇದರಲ್ಲಿದೆ ಎಂದು ಹೇಳುತ್ತಾ ವೇದಾಂತ್ನನ್ನು ಅಣಕಿಸಿದಳು ಸನ್ನಿಧಿ. ವೇದಾಂತ್ನ ಕಾರು ಈಗ ಅವರ ಮನೆಯ ದಾರಿ ಹಿಡಿಯುವ ಬದಲು ಬೇರೆ ದಾರಿ ಹಿಡಿದಿತ್ತು. ಸನ್ನಿಧಿ ಹೊರಗೆ ನೋಡುತ್ತಿದ್ದಳು. ಯೋಚಿಸತೊಡಗಿದಳು. ಪಪ್ಪ ಅವನ ತಂದೆಯ ಕಾಲ್ ಬಂದಾಗ ತುಂಬ ಗಾಬರಿಯಾಗಿದ್ದರು. ಏನು ಕಾರಣವಿರಬಹುದು? ತಮ್ಮಿಂದ ಅದಾವುದೋ ವಿಷಯವನ್ನು ಮರೆಮಾಚಿರಬಹುದು. ಈಗ ವೇದಾಂತ್ ನೋಡಿದರೆ ತನ್ನನ್ನು ಬೇರೆಲ್ಲೋ ಕರೆದೊಯ್ಯುತ್ತಿದ್ದಾನೆ. ವೇದಾಂತ್, ಇದು ನಿಮ್ಮ ಮನೆ ದಾರಿಯಲ್ಲ ಅಂತ ನಂಗೊತ್ತು. ಯಾಕೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀಯಾ? ಅವನನ್ನು ಪ್ರಶ್ನಿಸಿದಳು. ಸಾನು, ಎಷ್ಟೋ ದಿನಗಳ ಬಳಿಕ ನೀನು ನನ್ನ ಕೈಗೆ ಸಿಕ್ಕಾಕೊಂಡಿದ್ದೀಯಾ. ನಾವಿಬ್ರೇ ಎಲ್ಲಾದರೂ ಹೋಗಿ ಆರಾಮವಾಗಿ ಕಾಲ ಕಳೀಬೇಕು ಅನ್ಸುತ್ತೆ. ನಿನ್ನ ಈಗ ಎಲ್ಲಾದರೂ ಕರ್ಕೊಂಡು ಹೋಗಬೇಕು. ಅದಕ್ಕಾಗಿಯೇ ಬ್ಯಾಗ್ ರೆಡಿ ಮಾಡ್ಕೊಂಡು ಬಾ ಅಂತ ಹೇಳಿದ್ದು. ಹೇಗೂ ಈಗ ನೀನು ನನ್ನ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀಯಾ. ಇನ್ನು ನಿಂಗೆ ಉಳಿಗಾಲನೇ ಇಲ್ಲ. ನೋಡ್ತಾ ಇರು ಅವಳತ್ತ ನೋಡುತ್ತಾ ಮೋಹಕವಾಗಿ ನಗುತ್ತಾ ಹೇಳಿದ ವೇದಾಂತ್. ವೇದಾಂತ್ ಪ್ಲೀಸ್ ಗಾಡಿ ನಿಲ್ಲಿಸು. ನಾನು ಬೇರೆಲ್ಲೂ ಬರಲ್ಲ. ಬೆಕ್ಕಿಗೆ ಆಟ ಆದರೆ ಇಲಿಗೆ ಪ್ರಾಣಸಂಕಟ ಅಂತೆ. ನೀನು ಈ ರೀತಿ ನನಗೆ ಮೋಸ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅವನತ್ತ ಬೆದರು ನೋಟ ಬೀರುತ್ತಾ ಹೇಳಿದಳು ಸನ್ನಿಧಿ. ಸಾನು, ಮೊನ್ನೆ ನನ್ನ ಹತ್ರ ವೇದಾಂತ್ ನೀನು ಎಲ್ಲಿ ಕರೆದ್ರೂ ಅಲ್ಲಿಗೆ ನಾನು ಬರ್ತೀನಿ, ನನಗೆ ನಿನ್ನ ಮೇಲೆ ಅಷ್ಟೊಂದು ನಂಬಿಕೆ ಇದೆ ಅಂತ ಹೇಳಿದವರು ಯಾರು? ಅದು ನೀನು ನನ್ನ ಮುಖಸ್ತುತಿಗೆ ಹೇಳಿದ್ದಾ? ಅಂದರೆ ನಿಜವಾಗ್ಲೂ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಆಯಿತು ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಅವಳನ್ನು ಪ್ರಶ್ನಿಸಿದ್ದ ವೇದಾಂತ್. ಈಗ ಸನ್ನಿಧಿಗೆ ಅವನ ಮೇಲೆ ನಂಬಿಕೆ ಇದೆ ಎಂದು ತೋರಿಸಬೇಕಾದರೆ ಅವಳು ಅವನನ್ನು ಪ್ರಶ್ನಿಸುವಂತಿರಲಿಲ್ಲ. ಇಲ್ಲ ಎಂದು ಹೇಳಿದರೆ ಅವಳು ಹೇಳಿದ ಮಾತಿಗೆ ಅವಳು ಬೆಲೆ ಕೊಡದಂತಾಗುತ್ತದೆ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಳು ಸನ್ನಿಧಿ. ಬೇಕೆಂದೇ ವೇದಾಂತ್ ಮತ್ತು ಅವನ ಮನೆಯವರೆಲ್ಲ ಸೇರಿ ಸನ್ನಿಧಿಯನ್ನು ಸಿಕ್ಕಿಹಾಕಿಸುತ್ತಿದ್ದಾರಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.